ಎಲ್ರಿಗೂ ನಮಸ್ಕಾರ, welcome back to C S J channel. ಬನ್ನಿ, ಚಳಿಗೆ ಬಿಸಿ ಬಿಸಿಯಾದ akkirotti ಮತ್ತು hagalakahi gojju ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ಹಾಗಲಕಾಯಿ ಜೊತೆ ಈ capcicumನ ಒಂದು ವೆಜಿಟೇಬಲ್ನ ಸೇರಿಸಿ ಮಾಡಿ ನೋಡಿ, ಅದರಲ್ಲಿ ಉ ಕಹಿ ಅಂಶನೂ ಇರಲ್ಲ ಮತ್ತು ಈ capcicum ಸೇರಿಸೋದ್ರಿಂದ ಅದರಲ್ಲಿ ಟೇಸ್ಟೇ ಬೇರೆ ಚೇಂಜ್ ಆಗಿರುತ್ತೆ. ಇದು ಎರಡನ್ನೂ ಸೇರಿಸಿ gojju ಮಾಡಿ ನೋಡಿ, ಅದರ ಟೇಸ್ಟ್ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ನಂತರ ಟೊಮೊಟೊನೂ ಹಾಕಿ ಅದು ಮೆದ್ದೆ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರ್ಧ ಸ್ಪೂನ್ ಅಷ್ಟು ಹಿಂಗನ್ನು ಸೇರಿಸಿ ಅದನ್ನು ಮಿಕ್ಸ್ ಮಾಡಿ. ಇಲ್ಲಿ ನೋಡಿ, capcicum ಮತ್ತು ಹಾಗಲಕಾಯಿನ ಎರಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿದ ನಂತರ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಎರಡು ತರಕಾರಿ ಹಾಕಿ ಮಾಡಿ ನೋಡಿ, ಹಾಗಲಕಾಯಿ ತಿನ್ನಲ್ಲ ಅನ್ನೋರು ಸಹ ತಿಂತಾರೆ, ಏಕೆಂದರೆ ಅಷ್ಟು ಟೇಸ್ಟ್ ಬರುತ್ತೆ. ಹಾಗಲಕಾಯಿಲಿ ಕಹಿ ಅಂಶ ಕಂಡುಬರಲ್ಲ. ಈ capcicum ಫ್ಲೇವರೇ ಒಂಥರ ಚೆನ್ನಾಗಿರುತ್ತೆ ಅದ್ರ ಜೊತೆ. ನಂತರ ಕಾಯನ್ನು ಸೇರಿಸಿ ಅದಕ್ಕೆ ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕಿ, ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕಿ ಸ್ವಲ್ಪ ಬೆಲ್ಲ ಹಾಕಬೇಕು. ಏಕೆಂದರೆ ಹಾಗಲಕಾಯಿಲಿ ಕಹಿ ಇರೋದ್ರಿಂದ ಸ್ವೀಟು ಸೇರಿಸ್ಕೊಂಡ್ರೆ, ಸ್ವೀಟು ಖಾರ ಎಲ್ಲ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಸಲ್ ಹಾಕಿಸ್ಕೋಬೇಕು. ನಂತರ ಇಲ್ಲಿ ರೊಟ್ಟಿಗೆ ರಾತ್ರಿ ಉಳ್ದಿರೋ ಅನ್ನನ ನಾನು ವೇಸ್ಟ್ ಮಾಡಲ್ಲ. ಈ ರೀತಿ ಉಳ್ದಿರೋ ಅನ್ನಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಈ ರೀತಿ ಕುದಿಸ್ಕೊಂಡ ನಂತರ ಸ್ಟವ್ ಆಫ್ ಮಾಡಿ ಅದಕ್ಕೆ ಅಕ್ಕಿ ಹಿಟ್ಟನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಅದನ್ನು ತಣ್ಣಗಾಗಿ ಬಿಡಬೇಕು. ತಣ್ಣಗಾದ ನಂತರ ಒಂದು ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದಬೇಕು. ನಾದಷ್ಟು akkirotti ಚೆನ್ನಾಗಿ ಬರುತ್ತೆ. ನಾನು ರೊಟ್ಟಿಗೆ ಎಣ್ಣೆ ಯೂಸ್ ಮಾಡ್ತಿಲ್ಲ. ನಾನು akkirotti ಮಾಡೋ ರೆಸಿಪಿನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ. ಈಗ ಎರಡು ರೊಟ್ಟಿಗೆ ಕಾಟನ್ ಬಟ್ಟೆ ಸಹಾಯದಿಂದ ನೀರನ್ನು ಸವರಿ ಎರಡು ಕಡೆಯೂ ರೊಟ್ಟಿ ಬೇಯಿಸ್ಕೊಂಡ್ರೆ ರುಚಿಯಾದ ರೊಟ್ಟಿ ರೆಡಿಯಾಗುತ್ತೆ. ಈಗ ಹಾಗಲಕಾಯಿ gojju ಒಂದು ವಿಸಲ್ ಆಗಿದೆ. ಅದನ್ನು ಮುಚ್ಚಳ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿದ್ರೆ ರುಚಿಯಾದ ಹಾಗಲಕಾಯಿ gojju ರೆಡಿಯಾಗುತ್ತೆ. ಇದಕ್ಕೆ capcicum ಸೇರಿಸಿ ಮಾಡೋದ್ರಿಂದ ಹಾಗಲಕಾಯಿಲಿ ಕಹಿನೂ ಬರಲ್ಲ ಮತ್ತು capcicum ಫ್ಲೇವರು ತುಂಬ ಟೇಸ್ಟಿಯಾಗಿರುತ್ತೆ. ಇದೆರಡನ್ನೂ ಸೇರಿಸಿ ಮಾಡೋದ್ರಿಂದ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಚಳಿಗಾಲಕ್ಕೆ ತುಂಬ ಸೂಟಬಲ್ ಆದ akkirotti ಮತ್ತು gojju. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.